ಬೆಳಗಾವಿ ತಾಲೂಕಿನ ಕೆಕೆ ಕೊಪ್ಪದ ಗುಡ್ಡದ ಮೇಲೆ ಆರು ಎಕರೆ ವಿಶಾಲವಾದ ಜಮೀನಿನಲ್ಲಿ ವೆಂಕಟೇಶ್ವರ ದೇವಸ್ಥಾನ ಭೂಮಿ ಪೂಜೆ ಹಾಗೂ ಅಡಿಗಲ್ಲು ಸಮಾರಂಭವನ್ನು ಜೂನ್ ಆರರಂದು ಹಮ್ಮಿಕೊಳ್ಳಲಾಗಿದೆ ಎಂದು ರೆಡ್ಡಿ ಸಂಘದ ಜಿಲ್ಲಾಧ್ಯಕ್ಷ ರಾಮಣ್ಣ ಮಳ್ಳೂರ್ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರು ರೆಡ್ಡಿ ಜನ ಸಂಘ ಐವತ್ತು ಲಕ್ಷ ರೂಪಾಯಿ ಅನುದಾನ ನೀಡಿದ ಬಳಿಕ ನಾಲ್ಕು ಕೋಟಿ ರೂಪಾಯಿ ವೆಚ್ಚ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಸೇವೆ ಕೆಲಸ ಮಾಡುವ ಉದ್ದೇಶದಿಂದ ಕೆಕೆ ಕೊಪ್ಪದ ಗುಡ್ಡದ ಮೇಲೆ ಆರು ಎಕರೆ ಜಮೀನಿನಲ್ಲಿ ಖರೀದಿಸಿ ಬಾಲಾಜಿ ಮತ್ತು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಾಗುತ್ತಿದೆ ಎಂದರು.
ರೆಡ್ಡಿ ಸಂಘದ ಮೊದಲ ಹೆಜ್ಜೆ. ನಂತರ ಈ ನಡುವಿನ ಅವಧಿಯಲ್ಲಿ ನಾವೆಲ್ಲ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮವನ್ನು ರೆಡ್ಡಿ ಸಂಘ ಹಮ್ಮಿಕೊಂಡಿದೆ. ನಂತರ ಬೆಂಗಳೂರು ರೆಡ್ಡಿ ಜನ ಸಂಘದವರು ಒಂದು ಶಿಕ್ಷಣ ಸಂಸ್ಥೆ ಮಾಡುವ ವಿಚಾರ ಪ್ರಸ್ತಾಪಿಸಿದಾಗ ಶಿಕ್ಷಣ ಸಂಸ್ಥೆಯನ್ನು ನಂತರ ಮಾಡಿದರಾಯಿತು, ಮೊದಲು ಒಂದು ಪ್ರಶಾಂತ ನಿಸರ್ಗ ರಮಣೀಯ ಸ್ಥಳ ಹುಡುಕಿ ಕೆಕೆ ಕೊಪ್ಪದ ಗ್ರಾಮದ ಗುಡ್ಡದ ಮೇಲೆ ಆರು ಎಕರೆ ಜಮೀನನ್ನು ಎರಡು ಕೋಟಿ ವೆಚ್ಚದಲ್ಲಿ ರೆಡ್ಡಿ ಜನಸಂಘ ಖರೀದಿ ಮಾಡಲಾಯಿತು. ನಂತರ ನಾವು ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಲು ಹಲವಾರು ವಿಘ್ನಗಳು ಬಂದ ಕಾರಣ ಅಲ್ಲಿ ಕಲ್ಯಾಣ ಮಂಟಪ ಮತ್ತು ನಮ್ಮ ಆರಾಧ್ಯ ದೈವ ವೆಂಕಟೇಶ್ವರ ದೇವಸ್ಥಾನವನ್ನು ಮಾಡುವ ಪ್ರಸ್ತಾವನೆಯನ್ನು ನಮ್ಮ ಉತ್ತರ ಕರ್ನಾಟಕದ ಬಹಳಷ್ಟು ಜನ ಅಭಿಪ್ರಾಯಪಟ್ಟ ಕಾರಣ ಮೊದಲಾಗಿ ಈ ಬಾಲಾಜಿ ಮತ್ತು
ಸಂಸ್ಥೆಗಳು ಮಾಡುವುದು ಅನುಕೂಲ ಆಗಿದೆ.
ಮೊದಲು ಬಾಲಾಜಿ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪದ ಪ್ರಸ್ತಾವನೆಯನ್ನು ನಾವು ಒಪ್ಪಿಕೊಳ್ಳಲಾಯಿತು ಜನರ ಅಭಿಪ್ರಾಯದ ಪ್ರಕಾರ. ಇವು ಮುಗಿದ ನಂತರ ಶಿಕ್ ಶೈಕ್ಷಣಿಕ ಸಂಸ್ಥೆ ಮಾಡುವ ಉದ್ದೇಶ ಬೆಳಗಾವಿ ರೆಡ್ಡಿ ಸಂಘಕ್ಕಿದೆ. ಈಗಾಗಲೇ ಇದು ಕೆ ಕೆ ಕೊಪ್ಪ ಗ್ರಾಮ ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ಬಂದ ಕಾರಣ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾವು ಈ ಪ್ರಸ್ತಾವನೆಯನ್ನು ಮುಂದಿಟ್ಟಾಗ ಕಲ್ಯಾಣ ಮಂಟಪ ಸಲುವಾಗಿ ಈಗಾಗಲೇ ಒಂದು ಕೋಟಿ ರೂಪಾಯಿ ಅನುದಾನದ ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದು ಇನ್ನೂ ಐವತ್ತು ಲಕ್ಷದ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಅದು ಇನ್ನೊಂದು ತಿಂಗಳಲ್ಲಿ ಬರಬಹುದು. ಅದು ಬಂದ ನಂತರ ಮತ್ತು ಅದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಕ್ಷೇತ್ರದಲ್ಲಿ ಬರುವ ಕಾರಣ ಅದನ್ನು ಒಂದು ಒಳ್ಳೆಯ ಪ್ರವಾಸಿ ತಾಣ ಮಾಡುವ ಪ್ರಸ್ತಾವನೆಯನ್ನು ಅವರು ಒಪ್ಪಿಕೊಂಡಿದ್ದಾರೆ. ಅದು ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡುವ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಶೈಕ್ಷಣಿಕ ಸಂಸ್ಥೆ ಆರಂಭಿಸುವ ಉದ್ದೇಶ ಹಾಕಿಕೊಳ್ಳಲಾಗಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನುದಾನ ನೀಡಲು ಒಪ್ಪಿಗೆ ನೀಡಿದ್ದಾರೆ. ಪ್ರವಾಸಿ ತಾಣ ಮಾಡಲು ಭರವಸೆ ನೀಡಿದ್ದಾರೆ. ಕಲ್ಯಾಣ ಮಂಟಪಕ್ಕೆ ಐದು ಕೋಟಿ ರೂಪಾಯಿ, ವೆಂಕಟೇಶ್ವರಕ್ಕೆ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಲಾಗುತ್ತದೆ ಎಂದು ಹೇಳಿದರು. ತಿರುಪತಿ ಮಾದರಿಯಲ್ಲಿಯೇ ದೇವಸ್ಥಾನ ನಿರ್ಮಾಣ ಮಾಡುತ್ತಿದ್ದು, ತಿರುಪತಿ ಟ್ರಸ್ಟ್ನಿಂದಲೇ ವೆಂಕಟೇಶ್ವರ ಮೂರ್ತಿ ಕೊಡಲು ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲಾ ಸಮಾಜದ ದಾನಿಗಳಿಂದ ಸಹಕಾರ ನೀಡಲಾಗುವುದು. ಸಮಾಜ ಸೇವೆಗಾಗಿ ದೇವಸ್ಥಾನ ನಿರ್ಮಾಣ, ದೇವಸ್ಥಾನ ಭಕ್ತರಿಂದ ಬರುವ ಆದಾಯದಿಂದ ಶಿಕ್ಷಣ ಸಂಸ್ಥೆ ಆರಂಭಿಸಲು ಸಂಕಲ್ಪ ಮಾಡಿಕೊಂಡಿದ್ದೇವೆ ಎಂದರು. Sankalp Shinde, K M M Kannada news, Belagavi.